Akashvani. ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದಲ್ಲಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ.
ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ.
ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು.
ನಮಸ್ಕಾರ. ಯೋಗಾಭ್ಯಾಸದ ಹಲವಾರು ಪ್ರಯೋಜನಗಳನ್ನು ಉತ್ತೇಜಿಸಲು ವಿಶ್ವದಾದ್ಯಂತ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸುತ್ತಿದ್ದೇವೆ. ಈ ಸಲದ 10ನೇ ಅಂತಾರಾಷ್ಟ್ರೀಯ ಯೋಗ ದಿನದ ಘೋಷವಾಕ್ಯವನ್ನು ಮಹಿಳಾ ಸಬಲೀಕರಣಕ್ಕೆ ಯೋಗ ಅಂತ ವಿಶ್ವಸಂಸ್ಥೆ ಘೋಷಿಸಿದೆ. ದಿನದ ಸ್ವಲ್ಪ ಸಮಯವನ್ನು ಯೋಗಾಭ್ಯಾಸ ಮಾಡಲು ಮೀಸಲಿಡುವ ಸಂಕಲ್ಪವನ್ನು ಇಂದೇ ಮಾಡೋಣ.
ಕೇಳಿ ಸರಣಿ ಕಾರ್ಯಕ್ರಮ ಯೋಗೋತ್ಸವ ಯೋಗೋತ್ಸವ ಯೋಗೋತ್ಸವ.
ಜೂನ್ 21 ಯೋಗ ದಿವಸವನ್ನಾಗಿ ಆಚರಿಸಲಾಗ್ತಾ ಇದೆ. ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅನ್ನುವಂಥ ಒಂದು ಧ್ಯೇಯವಾಕ್ಯವನ್ನು ಇಟ್ಟುಕೊಂಡು ಈ ವರ್ಷದ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಇಂಥ ಸಂದರ್ಭದಲ್ಲಿ ಯೋಗ ಮತ್ತು ಮಹಿಳೆ ಅಂತ ಹೇಳಿದರೆ ಮಹಿಳೆಯರಿಗಾಗಿ ಯೋಗ ಯಾವ ರೀತಿಯಲ್ಲಿ ಪ್ರಾಮುಖ್ಯತೆಯನ್ನು ಪಡೆದಿದೆ ಅನ್ನೋದನ್ನು ನಮ್ಮ ಜೊತೆ ಮಾತಾಡಲಿಕ್ಕೆ ಉಡುಪಿಯ SDM ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಮುಖ್ಯ ವೈದ್ಯಾಧಿಕಾರಿ Dr ಮಮತಾ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ.
ಡಾಕ್ಟ್ರೆ. ಈಗ ಈ ವರ್ಷದ ಒಂದು ಯೋಗ ದಿವಸದ ಘೋಷವಾಕ್ಯ ಯೋಗ ಮತ್ತು ಮಹಿಳಾ ಸಬಲೀಕರಣ ಅಂತ ಹೇಳಿದರೆ ಮಹಿಳೆಯರಿಗೆ ಯೋಗ ಯಾವ ರೀತಿಯ ಪ್ರಾಮುಖ್ಯತೆಯನ್ನು ವಹಿಸ್ತದೆ?
ಮಹಿಳಾ ಸಬಲೀಕರಣ ಅಂತ ಹೇಳಿದರೆ ಮಹಿಳೆಯನ್ನ ಎಲ್ಲ ರಂಗದಲ್ಲಿ ಕೂಡ ಅವಳನ್ನು ಸದೃಢಳನ್ನಾಗಿಸುವಂಥದ್ದು. ಈ ಸದೃಢಳಾಗಿ ಯಾಕೆ ಮಾಡಬೇಕು ಅಂತ ನಾವು ನೋಡ್ತಾ ಬಂದರೆ, ತುಂಬ ಹಳೆಯ ಶತಮಾನದಲ್ಲಿ ಇದ್ದ ಹಾಗೆ ಈ ಶತಮಾನದಲ್ಲಿ ಮಹಿಳೆಯ ತುಳಿತ ಆಗ್ತಾ ಇರುವಂಥದ್ದು ಅಥವಾ ಬಲ ಕಳ್ಕೊಳ್ತಾ ಇರುವಂಥದ್ದು ಮೊದಲಿನ ಹಂತದಲ್ಲಿ ಇಲ್ಲ, ಮೊದಲಿನ ರೀತಿಯಲ್ಲಿ ಇಲ್ಲ. ಅವಳು ಬಾಹ್ಯಾಕಾಶ ವಿಜ್ಞಾನ ಇರಬಹುದು, ಅಥವಾ ಆರ್ಥಿಕ ರಂಗದಲ್ಲಿರಬಹುದು, ಅಥವಾ ರಾಜಕೀಯ ರಂಗದಲ್ಲಿರಬಹುದು, ಶಿಕ್ಷಣ ಕ್ಷೇತ್ರದಲ್ಲಿರಬಹುದು, ಎಲ್ಲ ನಿಟ್ಟಿನಲ್ಲಿ ಕೂಡ ಅವಳು ಸಾಧಿಸಬೇಕಾದಂಥದ್ದನ್ನು ಸಾಧಿಸ್ತಾ ಇದ್ದಾಳೆ. ಆದರೆ ಈ ಸಾಧನೆ ಮಾಡ್ತಾ ಇರುವ ಹಾಗೆ ಅವಳ ಮೇಲಿರುವಂತಹ ಒತ್ತಡ ಮತ್ತು ಹೊರೆ ಜಾಸ್ತಿ ಆಗ್ತಾ ಇದೆ. ಯಾಕಂತ ಹೇಳಿದರೆ ಅದು ಪುರುಷ ಪ್ರಧಾನ ಸಮಾಜ ನಮ್ಮದು. ಪುರುಷರು ಹೊರಗೆ ದುಡಿದು ಬಂದರೆ ಒಳಗೆ ದುಡಿಬೇಕಾಗಿಲ್ಲ, ಆದರೆ ಮಹಿಳೆ ಹಾಗಲ್ಲ, ಅವಳು ಮಲ್ಟಿ ಟಾಸ್ಕಿಂಗ್ ಮಾಡಲೇಬೇಕು. ಎಲ್ಲ ರೀತಿಯ ಒಂದು ಒತ್ತಡಗಳನ್ನು ತೆಗೆದುಕೊಂಡು ಅವಳ ಗೃಹ ಕೃತ್ಯದ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ನಿಭಾಯಿಸಿಕೊಂಡು ಜೊತೆ ಜೊತೆಗೆ ಅವಳು ಹೊರಗಿನ ಕ್ಷೇತ್ರದಲ್ಲೂ ಕೂಡ ದುಡಿಬೇಕಾಗಿದೆ. ಸೊ ಒಟ್ಟಿನಲ್ಲಿ ಅವಳೊಂದು ರೀತಿ ಶಾಕ್ ಅಬ್ಸಾರ್ಬರ್ ರೀತಿ ಕೆಲಸ ಮಾಡಬೇಕಾಗ್ತದೆ. ಅಂತಹ ಕೆಲಸವನ್ನ ಅವಳಿಂದ ನಾವು ನಿರೀಕ್ಷಿಸುವಾಗ ಅವಳು ಸೂಪರ್ ಹ್ಯೂಮನ್ ಅಲ್ಲ. ಅವಳನ್ನು ನಾವು ಬಲಗೊಳಿಸದಿದ್ರೆ ಅದನ್ನ ಮಾಡಲಿಕ್ಕೆ ಅಸಾಧ್ಯ ಆಗಬಹುದು. ಆಡಿಕೊಂಡಿರುವಂತಹ ವಯಸ್ಸಿನಲ್ಲಿ ಅವರ ಸಹಪಾಠಿ ಹುಡುಗರು ಸ್ವಚ್ಛಂದವಾಗಿ ಅವರವರ ಪಾಠ ಆಟದಲ್ಲಿ ತೊಡಗಿಕೊಂಡು ಇರುವಂತಹ ವಯಸ್ಸಿನಲ್ಲಿ ಈ 10, 11, 12, 14 ವರ್ಷದ ಒಳಗಿನ ಮಕ್ಕಳು ಋತುಸ್ರಾವದ ತಲೆಬೇನೆಗಳನ್ನು, ಅಂದರೆ ಅದು ಹೊಟ್ಟೆ ನೋವು ಇರಬಹುದು, ಅಧಿಕ ರಕ್ತಸ್ರಾವ ಇರಬಹುದು, ಅನಿಯಮಿತ ರಕ್ತಸ್ರಾವ ಇರಬಹುದು, ಇಂಥದನ್ನೆಲ್ಲವನ್ನ ಸಂಭಾಳಿಸಿಕೊಂಡು ಏನು ಆಟ ಪಾಠಗಳಿದೆ ಅದನ್ನು ಕೂಡ ಅದೇ ರೀತಿ ವ್ಯವಸ್ಥಿತವಾಗಿ ನಡೆಸಿಕೊಂಡು ಹೋಗಬೇಕಾಗ್ತದೆ. ಸ್ವಲ್ಪ ಮುಂದೆ ಬಂದರೆ ಅವರ ಹದಿಹರೆಯದ ಇನ್ನೊಂದಿಷ್ಟು ಸಮಸ್ಯೆಗಳು, ಹಾರ್ಮೋನುಗಳಿಂದ ಬದಲಾಗೋದ್ರಿಂದ ಮಾನಸಿಕವಾಗಿ ಬರುವಂತಹ ತುಮುಲಗಳಿರಬಹುದು, ಬಾಡಿ ಕಾನ್ಷಿಯಸ್ನೆಸ್ ಇರಬಹುದು, ಇವುಗಳನ್ನೆಲ್ಲ ಮೆಟ್ಟಿ ನಿಲ್ಲಬೇಕಾಗ್ತದೆ. ಆಮೇಲೆ ಉದ್ಯೋಗದಲ್ಲಿ ಕೂಡ ಅವರು ಸಮಾನಾಂತರವಾಗಿ ಪುರುಷರಿಗೆ ತೊಡಗಿಸಿಕೊಂಡಿರುವ ಕಾರಣವಾಗಿ ಸಮಸ್ಯೆಗಳು ಬರಬಹುದು. ಇನ್ನು ಮುಂದುವರೆದು ಅವಳು ಮದುವೆ ಆದ್ಲು ಅಂತ ಹೇಳುವಾಗ ಅಲ್ಲಿ ಮತ್ತೆ ಹೊಂದಾಣಿಕೆ, ಅಲ್ಲಿ ಮತ್ತೆ ಹೊಸ ಜವಾಬ್ದಾರಿಗಳ ನಿಭಾವಣೆ, ಏನೆಲ್ಲ ನಿರೀಕ್ಷೆಗಳಿದೆ ಅದನ್ನು ನಿಭಾಯಿಸಿಕೊಂಡು ಹೋಗುವಂಥದ್ದು, ಅದರ ಜೊತೆಗೆ ಮತ್ತೆ ಗರ್ಭಾವಸ್ಥೆಯನ್ನು ಹೊಂದುವಂಥದ್ದು, ಗರ್ಭಿಣಿ ಅವಸ್ಥೆಯಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳನ್ನು ಅವಳು ಎದುರಿಸಿಕೊಂಡು ಮುಂದೆ ಪ್ರಸವ, ಆ ಡೆಲಿವರಿಯ ನಂತರದ ಸಮಸ್ಯೆಗಳು, ಆ ಮಗುವಿನ ಲಾಲನೆ ಪಾಲನೆ, ಇನ್ನು ಮುಂದೆ 30, 40, 50 ವರ್ಷ ಬರುವಾಗ ಗರ್ಭಕೋಶದಿಂದಾಗಿ ಬರುವಂತಹ ಹಲವಾರು ಕಾಯಿಲೆಗಳಿದೆ. ಇನ್ನು ಮುಂದುವರೆದ್ರೆ 45ರಿಂದ 50ರ ಅಂಚಿನಲ್ಲಿ ಮುಟ್ಟು ನಿಲ್ಲುವಿಕೆಯ ಒಂದು ಸಮಸ್ಯೆಗಳು ಬರ್ತದೆ. ಮುಟ್ಟು ನಿಲ್ಲುವಿಕೆಯಿಂದಾಗಿ ಮಾನಸಿಕ ತುಮುಲಗಳು ಬರಬಹುದು, ಸ್ವಲ್ಪ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತೇವೆ ಅಥವಾ ಹಾಟ್ ಫ್ಲಶಸ್ ಅಂತ ಹೇಳ್ತೇವೆ. ಇಂತಹ ಎಲ್ಲ ಸಮಸ್ಯೆಗಳು ಅವಳಿಗೆ ಬರ್ತದೆ. ಈ ಎಲ್ಲದರ ಜೊತೆಗೆ ಪುರುಷರಿಗೆ ಸರಿಸಮಾನವಾಗಿ ಗೃಹ ಕೃತ್ಯಗಳ ಜೊತೆಯಲ್ಲಿ ಉದ್ಯೋಗ, ತನ್ನ ಆರೋಗ್ಯ, ಮಕ್ಕಳ ಜವಾಬ್ದಾರಿ, ಮನೆಯ ಜವಾಬ್ದಾರಿ ಎಲ್ಲವನ್ನ ತೆಗೆದುಕೊಂಡು ಹೋಗಬೇಕಾದ್ರೆ ಖಂಡಿತವಾಗಿಯೂ ಪ್ರತಿ ಹಂತದಲ್ಲಿಯೂ ಕೂಡ ಅವಳಿಗೊಂದು ಗಟ್ಟಿ ನಿಲ್ಲುವಂಥ ಆಸರೆಯನ್ನ ಅಥವಾ ಒಂದು ಊರುಗೋಲನ್ನ ಕೊಡಬೇಕಾದಂಥ ಒಂದು ಪರಿಸ್ಥಿತಿ ಇದೆ ಅಂತ ಹೇಳಿದರೆ ಖಂಡಿತ ತಪ್ಪಾಗ್ಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ ನಾನು.
ಇಂಥ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಯೋಗ ಇವರಿಗೆ ಪರಿಣಾಮಕಾರಿಯಾಗಬಲ್ಲದು?
ಯೋಗಸ್ತು ಚಿತ್ತವೃತ್ತಿ ನಿರೋಧ ಅಂತ ಹೇಳಿದ್ದಾರೆ. ಚಿತ್ತದ ವೃತ್ತಿಗಳನ್ನೆಲ್ಲ ಕಂಟ್ರೋಲ್ ಮಾಡಿ ಅದನ್ನು ಒಂದೇ ದಿಕ್ಕಿನಲ್ಲಿ ಸಾಗುವ ಹಾಗೆ ನಮ್ಮ ವೃತ್ತಿ ಧರ್ಮವನ್ನು ಅಥವಾ ನಮ್ಮ ಏನು ಕರ್ತವ್ಯಗಳಿದೆ ಅದನ್ನು ಸರಿಯಾಗಿ ಪಾಲನೆ ಮಾಡಿದಾಗ ಎಲ್ಲವೂ ಒಂದು ಸುಸ್ಥಿತಿಗೆ ಬರ್ತದೆ. ಆ ಹಂತದಲ್ಲಿಯೂ ಕೂಡ ಒತ್ತಡಗಳು ಜಾಸ್ತಿ ಆದಾಗ ಬಹುಶಃ ಈ ಯೋಗ ಇಂಥವುಗಳನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಮನಸ್ಸಿನ ಒಂದು ದೃಢತೆಯನ್ನು ನಾವು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಆ ಹಂತದಲ್ಲಿ ಬೇಕು. ಇನ್ನು ಹದಿಹರೆಯದ ಹಾರ್ಮೋನುಗಳ ಬದಲಾವಣೆಗಳು, ಮನಸ್ಸು ಚಂಚಲ ಆಗುವಂಥದ್ದು, ಇದನ್ನು ನಿಯಂತ್ರಿಸಲಿಕ್ಕೂ ಕೂಡ ಯೋಗ ಅಥವಾ ಪ್ರಾಣಾಯಾಮ ಬೇಕಾಗ್ತದೆ. ಇನ್ನು ಗರ್ಭಧಾರಣೆಯ ಅವಸ್ಥೆಯಲ್ಲಿ ಅಥವಾ ಈವನ್ ಮಕ್ಕಳಾಗದೇ ಇರುವಂತಹ ಬಂಜೆತನದ ಅವಸ್ಥೆಯಲ್ಲಿಯೂ ಕೂಡ ಯೋಗದ ಜೊತೆಗೆ ಅದಕ್ಕೆ ಚಿಕಿತ್ಸೆಯನ್ನ ಮಾಡಿದಾಗ ಅದರಲ್ಲಿ ಉತ್ತಮವಾದಂತಹ ಫಲ ಬಂದದನ್ನ ನಾವು ಹಲವಾರು ಸಂಶೋಧನೆಗಳಲ್ಲಿ ಕಂಡುಕೊಂಡಿದ್ದೇವೆ. ಇನ್ನು ಋತುಚಕ್ರ ನಿಲ್ಲುವಂತಹ ಅವಧಿಯಲ್ಲಿ ಅಥವಾ ಗರ್ಭಿಣಿ ಅವಸ್ಥೆಯಲ್ಲಿ ಕೂಡ ಯೋಗಾಸನಗಳ ಸತತ ಅಭ್ಯಾಸದಿಂದ ಸುಖಪ್ರಸವ ಆಗುವಂಥದ್ದು, ಮಗುವಿನ ತೂಕ ಚೆನ್ನಾಗಿ ಬರುವಂಥದ್ದು, ಗರ್ಭಿಣಿಯರಿಗೆ ಬರುವಂತಹ ಹಲವಾರು ಕಾಯಿಲೆಗಳು, ಬೆನ್ನು ನೋವು, ಕಾಲು ನೋವು, ಮೀನಖಂಡಗಳ ಸೆಳೆತ ಇರಬಹುದು, ಇಂಥವುಗಳು, ಅಥವಾ ಗರ್ಭಿಣಿಯರಿಗೆ ಬರುವಂತಹ ಸ್ವಲ್ಪ ಮಟ್ಟಿಗೆ ಡಯಾಬಿಟಿಸ್ ಮತ್ತು ಹೈಪರ್ ಟೆನ್ಷನ್ ಇವುಗಳನ್ನು ಕೂಡ ನಿಯಂತ್ರಣದಲ್ಲಿರಲಿ ಸಹಕಾರಿಯಾಗ್ತದೆ. ಅದೇ ರೀತಿ ಪ್ರಸವದ ನಂತರದ ಅವಸ್ಥೆಯಲ್ಲಿ ಮರಳಿ ತನ್ನ ಸ್ಥಿತಿಯನ್ನ ದೇಹ ಕಂಡುಕೊಳ್ಳಿಕ್ಕೆ ಯೋಗಾಭ್ಯಾಸಗಳು ಸಹಕಾರಿಯಾಗ್ತದೆ. ನಂತರದ ದಿನಗಳಲ್ಲಿ ಬರುವಂತಹದ್ದು ಮಾನಸಿಕ ಪರ್ಪರಲ್ ಬ್ಲೂಸ್ ಅಂಥದವುಗಳು ಇರಬಹುದು, ಮಾನಸಿಕವಾಗಿ ಬರುವಂತಹ ಹಲವಾರು ಕಾಯಿಲೆಗಳನ್ನ ನಿಯಂತ್ರಣದಲ್ಲಿ ಇರ್ಲಿಕ್ಕೂ ಕೂಡ ಯೋಗ ಅಭ್ಯಾಸ ಸಹಕಾರಿಯಾಗ್ತದೆ. ಇನ್ನು ಋತುಚಕ್ರ ನಿಲ್ಲುವಂತಹ ಅವಧಿಯಲ್ಲಿ ಅಂತೂ ಖಂಡಿತವಾಗಿ ಅವರಿಗೆ ಬರುವಂತಹ ಅಸ್ಥಿ ಸವೆತ ಇರಬಹುದು, ಅಥವಾ ಮಾನಸಿಕ ಗಲಿಬಿಲಿಗಳಿರಬಹುದು, ಅಥವಾ ಶಾರೀರಿಕವಾಗಿ ಬರುವಂತಹ ಸಮಸ್ಯೆಗಳಿರಬಹುದು. ಈ ಎಲ್ಲ ಸಮಸ್ಯೆಗಳಿಗೆ ಮಹಿಳೆಯರಿಗೆ ವಿಶೇಷವಾಗಿ ಯೋಗದ ಒಂದು ನಿರಂತರ ಅಭ್ಯಾಸ ತುಂಬ ಸಹಕಾರಿಯಾಗ್ತದೆ, ತುಂಬ ಸಹಾಯವನ್ನ ಮಾಡ್ತದೆ. ಜೊತೆಗೆ ಶಾರೀರಿಕವಾದಂತಹ ಒಂದು ದೃಢತೆಯನ್ನ, ಸ್ಥೈರ್ಯವನ್ನ ತೆಗೆದುಕೊಳ್ಳಿಕ್ಕೆ ತುಂಬ ಸಹಕಾರಿಯಾಗ್ತದೆ ಅಂತ ನನ್ಗನ್ನಿಸ್ತದೆ.
ನೀವು ಹೇಳಿದ್ರಿ ಮಹಿಳೆ ಅನ್ನುವಂಥದ್ದು ಅವರು ಮಲ್ಟಿ ಟಾಸ್ಕ್ಗಳನ್ನು ಮಾಡ್ತಾರೆ. ಈಗ ಸಮಯ ಎಲ್ಲಿ
ಸಾಧಿಸಿದರೆ ಸಬಳವನ್ನು ನುಂಗಬಹುದು ಅಂತ ಹೇಳ್ತೇವೆ. ಮನಸ್ಸಿದ್ರೆ ಯೋಗ ಮಾಡಬೇಕು ಅನ್ನುವಂಥ ಮನಸ್ಸಿದ್ದಾಗ 11 ಗಂಟೆ ರಾತ್ರಿಗೆ ಮಲಗಿ ಬೆಳಗ್ಗೆ 5 ಗಂಟೆಗೆ 6 ಗಂಟೆಗೆ ಏಳುವ ಅಭ್ಯಾಸವನ್ನು ಸ್ವಲ್ಪ ಬದಲಾಯಿಸಿ. ಯಾಕೆಂದರೆ ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಟೇತ್ ಅಂತ ನಮ್ಮ ಶಾಸ್ತ್ರಗಳೆಲ್ಲ ಹೇಳಿದೆ. ನೀವು 2 ದಿನ ಅದನ್ನು ಅಭ್ಯಾಸ ಮಾಡಿ ನೋಡಿದರೆ ಖಂಡಿತ ನಿಮಗೆ ಅದರ ವ್ಯತ್ಯಾಸ ಗೊತ್ತಾಗ್ತದೆ. ಮತ್ತು ಈ ಯೋಗ ಅನ್ನುವಂಥದ್ದು ಒಂದು ಚಟ ಇದ್ದ ಹಾಗೆ ಆಗಿಬಿಡ್ತದೆ. ನೀವು ಸತತವಾಗಿ 1 ತಿಂಗಳು ಇದನ್ನು ಮಾಡಿ ನಿಮಗೆ ಅನ್ನಿಸ್ತದೆ, ನಾನೇನೋ ಮಿಸ್ ಮಾಡಿದ್ದೇನೆ, ಇವತ್ತೇನೋ ಕಳ್ಕೊಂಡಿದ್ದೇನೆ ಅನ್ನುವಂಥ ಭಾವನೆ ಬರಲಿಕ್ಕೆ ಶುರು ಆಗ್ತದೆ. ನಾವು ಇದನ್ನು ಅಭ್ಯಾಸ ಮಾಡಿ ನಮ್ಮ ಆರೋಗ್ಯವನ್ನು ಎತ್ತರಕ್ಕೆ ತೆಗೆದುಕೊಂಡು ಹೋಗದಿದ್ರೆ, ಆರೋಗ್ಯದ ಪಾಲನೆಯನ್ನು ಮಾಡಿಕೊಳ್ಳದಿದ್ರೆ ನಮ್ಮ ದೇಶದಲ್ಲಿ ಇನ್ನು ಬರುವಂತಹ ಈ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್, ಜೀವನ ಶೈಲಿ ಅಥವಾ ಆಹಾರದ ಇಂದ ಬರುವಂತಹ ಕಾಯಿಲೆಗಳ ಸಂಖ್ಯೆ ತುಂಬ ಜಾಸ್ತಿ ಆಗಬಹುದು. ಇವೆಲ್ಲದಕ್ಕೆ ಸ್ವಲ್ಪ ಮಟ್ಟಿನ ಒಂದು ಪರಿಹಾರವನ್ನು ಕೊಡುವಂತಹ ಆಶಾಕಿರಣ ಅಂತ ಹೇಳಿದರೆ ಅದು ಯೋಗದ ಸತತ ಅಭ್ಯಾಸ. ಹಾಗಾಗಿ ಈ ಜಂಕ್ಚರ್, ಈ ಸಂದರ್ಭದಲ್ಲಾದರೂ ನಾವು ಯೋಗವನ್ನು ನಿಯಮಿತವಾಗಿ ಪಾಲನೆ ಮಾಡೋದ್ರಿಂದ ಸುದೃಢವಾದಂತಹ ಸಮಾಜ, ಸುಸ್ಥಿರವಾದಂತಹ ಒಂದು ಜನಾಂಗವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಅಂತ ನನ್ನ ಭಾವನೆ.
ಡಾಕ್ಟರ್, ನೀವು ಹೆಚ್ಚು ಕಾಯಿಲೆಗಳ ಬಗ್ಗೆ ಹೇಳುವಾಗ ಹೆಚ್ಚಿನ ಕಾಯಿಲೆಗಳು ಕೂಡ ಮಾನಸಿಕವಾಗಿ ಸಂಬಂಧಪಟ್ಟದ್ದು, ಅದು ಕೂಡ ಮಹಿಳೆಯರಿಗೆ ಮಾತ್ರ ಬರುವಂತಹ ಕಾಯಿಲೆಗಳು. ಈ ಮಾನಸಿಕ ಕಾಯಿಲೆಗಳಿಗೆ ಯೋಗ, ಪ್ರಾಣಾಯಾಮ, ಧ್ಯಾನ ಯಾವ ರೀತಿಯಲ್ಲಿ ಸಹಕಾರಿ ಅನ್ನುವಂಥದ್ದು?
ಮಾನಸಿಕ ಒತ್ತಡಗಳಿಗೆ ನಾನಾಗಲೇ ಹೇಳಿದ ಹಾಗೆ ಆಸನ, ಪ್ರಾಣಾಯಾಮ ಹಾಗೂ ಮೆಡಿಟೇಷನ್, ಧ್ಯಾನ ತುಂಬ ಉತ್ತಮವಾದಂತಹ ಪ್ರಭಾವವನ್ನು ಬೀರ್ತದೆ. ಮಾನಸಿಕ ಒತ್ತಡಗಳನ್ನು ನಿಯಂತ್ರಣದಲ್ಲಿರುವಂಥ ಯಾವುದೆಲ್ಲ ಪಾಯಿಂಟ್ಗಳು ಇದೆ ಅದನ್ನೆಲ್ಲವನ್ನ ಇದು ಪ್ರಭಾವಿಸ್ತದೆ. ಜೊತೆಗೆ ಗಾಮಾ ಬ್ಯೂಟೈಲೆಸಿಟಿಕ್ ಆಸಿಡ್ ಅಂಥೇಳಿ, ಸೊ ಅದು ಮಾನಸಿಕ ಒತ್ತಡಗಳನ್ನು ಸ್ವಲ್ಪ ಜಾಸ್ತಿ ಮಾಡುವಂಥದ್ದು, ಅದನ್ನು ಇದು ನಿಯಂತ್ರಣಕ್ಕೆ ತರ್ತದೆ. ಸೆರೆಟೋನಿನ್ ಲೆವೆಲನ್ನು ಯೋಗದ ಸತತ ಅಭ್ಯಾಸ ಜಾಸ್ತಿ ಮಾಡ್ತದೆ ಅಂತ ಹೇಳ್ತದೆ. ಈ ಬದಲಾವಣೆಗಳನ್ನು ನೋಡಿದಾಗ ಮೆದುಳಿನಲ್ಲಿ, ಮಸ್ತಿಷ್ಕದಲ್ಲಿ ಯೋಗ ಅಥವಾ ಪ್ರಾಣಾಯಾಮವನ್ನು ಸತತವಾಗಿ ಮಾಡಿದವರಲ್ಲಿ ಅಥವಾ ಯೋಗ ನಿದ್ರೆಯ ಅಭ್ಯಾಸವನ್ನು ಯಾರು ಮಾಡ್ತಾರೆ ಅವರನ್ನು ನೋಡಿದಾಗ ಅವರಲ್ಲಿ ಬರುವಂತಹ ಬದಲಾವಣೆಗಳನ್ನು, ಈ ಬಗ್ಗೆ ಹಲವಾರು ಸಂಶೋಧನೆಗಳು ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಆಗಿದೆ ಆಲ್ರೆಡಿ. ಎಲ್ಲ ರೀತಿಯಲ್ಲಿ ನೋಡಿದಾಗಲೂ ಕೂಡ ಮಾನಸಿಕ ಒತ್ತಡದ ನಿಭಾವಣೆಯಲ್ಲಿ, ಮಾನಸಿಕ ಸ್ಥೈರ್ಯವನ್ನು ತರುವಂಥದ್ರಲ್ಲಿ ಯೋಗ ಇರಬಹುದು, ಪ್ರಾಣಾಯಾಮ ಇರಬಹುದು, ಯೋಗ ನಿದ್ರೆ ಇರಬಹುದು, ಇಂಥವುಗಳು, ಅಥವಾ ಧ್ಯಾನದ ಸತತ ಅಭ್ಯಾಸ ಇರ್ಬೋದು, ಫೋಕಸಿಂಗ್, ಕಾನ್ಸಂಟ್ರೇಟಿಂಗ್, ಇದರಿಂದ ಉತ್ತಮವಾದಂತಹ ಪ್ರಭಾವವನ್ನು ಎಲ್ಲ ಸಂಶೋಧನೆಗಳಿಂದ ಅದು ಸಾಬೀತಾಗಿದೆ. ಹಾಗಾಗಿ ಈಗೀಗ ಇಂಟಿಗ್ರೇಟೆಡ್ ಪ್ರಾಕ್ಟೀಸ್ ಅನ್ನುವಂಥದ್ದು ಜಾಸ್ತಿ ಪ್ರಚಾರಕ್ಕೆ ಬರ್ತಾ ಇದೆ. ಮಾನಸಿಕ ತಜ್ಞರು ಕೂಡ ನೀವು ಬೇರೆ ಬೇರೆ ಔಷಧಿಗಳ ಜೊತೆಯಲ್ಲಿ ನೀವು ಯೋಗದ ಅಭ್ಯಾಸವನ್ನು ಮಾಡಿ ಅನ್ನುವಂಥ ಒಂದು ಸಲಹೆಯನ್ನು ಕೂಡ ಜೊತೆಗೆ ಸೇರಿಸಿಯೇ ಔಷಧಿಗಳನ್ನು ಕೊಡ್ತಾರೆ. ಖಂಡಿತವಾಗಿಯೂ ಇದನ್ನು ಮಾಡೋದ್ರಿಂದ ನಾವು ಜನರಲ್ಲಿ ಇರುವಂಥ ಒತ್ತಡದ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಕಾಣ್ತೇವೆ.
ಈಗ ಮಹಿಳೆಯರಿಗೆ ಯೋಗ ಅಂತ ಹೇಳುವಾಗ ಎಷ್ಟು ಸಮಯ ಮಾಡಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ.
ದಿನಕ್ಕೆ ಅರ್ಧ ಗಂಟೆ ತೆಗೆದಿಟ್ಟುಕೊಂಡ್ಬಿಟ್ರೆ ಒಂದು 20 ನಿಮಿಷದ ಆಸನಗಳು, 10 ನಿಮಿಷದ ಐದರ್ ಯೋಗ ನಿದ್ರಾ ಇರಬಹುದು ಅಥವಾ ಒಂದು ರೀತಿ ಇದಿರಬಹುದು, ಮೆಡಿಟೇಷನ್ ಇರಬಹುದು. ಯಾರಿಗೆ ಯಾವುದು ಸುಲಭ ಅನ್ನಿಸ್ತದೆ. ಯಾಕಂದರೆ ಒಂದೇ ಸತಿ ಕೂತ ಕೂಡಲೇ ಮನಸ್ಸನ್ನು ಹಿಡಿದಿಟ್ಟುಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ, ಮನಸ್ಸು ತುಂಬ ಚಂಚಲ ಇರ್ತದೆ. ಅದರದ್ದೇ ಆದಂತಹ ಕೆಲವೊಂದು ಟೆಕ್ನಿಕ್ಗಳು ಇರ್ತದೆ ಮೆಡಿಟೇಷನಿಗೆ ಹೋಗುವಂಥದ್ದು. ಆ ಮೆಡಿಟೇಷನ್ ಇರಬಹುದು. ಈ ಒಂದು 20 ನಿಮಿಷದ ಶಾರೀರಿಕ, 10 ನಿಮಿಷದ ಪ್ರಾಣಾಯಾಮ ಅಥವಾ ಯೋಗ ನಿದ್ರಾ, ಇದನ್ನು ಅರ್ಧ ಗಂಟೆ ಕೊನೆ ಪಕ್ಷ 40-45 ನಿಮಿಷ ಕ್ರಮೇಣ ಅದನ್ನು ಹೆಚ್ಚಿಸಿಕೊಂಡು ಹೋದರೆ ಅವರಿಗೆ ಗೊತ್ತಾಗ್ತದೆ ಬದಲಾವಣೆಗಳು. ಕೊನೆಯ ಪಕ್ಷ ಆರಂಭದ ದಿನಗಳಲ್ಲಿ ಒಂದು ಅರ್ಧ ಗಂಟೆಯನ್ನಾದರೂ ಯೋಗಕ್ಕಾಗಿ ಎತ್ತಿಟ್ಟು ಅವರಿಗೆ ಅವರು ಕೊಡುವಂತಹ ಸಮಯ. ಯಾಕಂದರೆ ನಾಳೆ ಏನಾದರೂ ಕಾಯಿಲೆಗಳು ಬಂದಾಗ ಎಲ್ಲರೂ ಸುತ್ತಮುತ್ತ ಇರಬಹುದು, ಆದರೆ ಅವರ ನೋವನ್ನು ಯಾರಿಂದಲೂ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ಅವರಿಗೆ ಬರುವಂತಹ ಒತ್ತಡವನ್ನು, ಮಾನಸಿಕ ತುಮುಲಗಳನ್ನು ಬೇರೆಯವರು ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಪರಿಸ್ಥಿತಿ ಬರದ ಹಾಗೆ ಅವರನ್ನು ಅವರು ನೋಡ್ಕೊಳ್ಳೋದು, ಅವರನ್ನು ಅವರು ಪ್ರೀತಿಸುವಂಥದ್ದು, ಅವರಿಗೆ ಅವರು ಕೊಡುವಂತಹ ಸಮಯ. ಹೆಚ್ಚಿನ ಈ ಬ್ಯುಸಿ ಇರುವಂತಹ ಸ್ತ್ರೀಯರಲ್ಲಿ ನೋಡಿದಾಗ ಅವರಿಗೆ ಅವರು ಕೊಡುವ ಸಮಯವನ್ನು ನೋಡಿದರೆ ಅದು ತುಂಬ ಕಮ್ಮಿ ಇರ್ತದೆ. ಕೆಲವೇ ಕ್ಷಣಗಳಿರಬಹುದೇನೋ. ಅವರ ಮನಸ್ಸಿನ ಬಗ್ಗೆ, ಅವರ ದೇಹದ ಬಗ್ಗೆ, ಅವರ ಬಗ್ಗೆ ಅವರು ಆಲೋಚನೆ ಮಾಡಲಿಕ್ಕೆ ಅವರಿಗೆ ಸಮಯವೇ ಸಿಕ್ಕುವುದಿಲ್ಲ. ಈ ಅರ್ಧ ಗಂಟೆ ನಮಗಾಗಿ ನಾವು ಎತ್ತಿಡುವ ಸಮಯ ಅಂತ ತಿಳ್ಕೊಂಡು ಬೆಳಗ್ಗಿನ ದಿನವನ್ನು ಅವರ ದೇಹವನ್ನು ಅವರು ಸ್ವಲ್ಪ ಸುಸ್ಥಿತಿಯಲ್ಲಿ ಇಡಲಿಕ್ಕೆ ಮಾಡುವ ಈ ಒಂದು ಸಣ್ಣ ಪ್ರಯತ್ನದ ಮೂಲಕ ಒಳ್ಳೆಯ ಧನಾತ್ಮಕ ಭಾವನೆಯನ್ನು ಹೊಂದ್ಕೊಳ್ಬಹುದು ಅಂತ ಅನ್ನಿಸ್ತದೆ.
ಈ ಯೋಗದಲ್ಲಿ ನಾವು ಏನೆಲ್ಲ ವಿಷಯಗಳನ್ನು ಈವರೆಗೆ ಚರ್ಚೆ ಮಾಡಿದ್ದೇವೆ, ಈ ವಿಷಯಗಳನ್ನು ಅವಳು ಪಾಲನೆ ಮಾಡುವುದರಿಂದ, ವಿಷಯ ಇದ್ದದ್ದು ಮಹಿಳಾ ಸಬಲೀಕರಣ, ಇದರಲ್ಲೆಲ್ಲ ನಾವು ಆರೋಗ್ಯದ ಬಗ್ಗೆ ಮಾತಾಡಿದೆವು, ಅವಳ ಒತ್ತಡದ ನಿಭಾವಣೆಯ ಬಗ್ಗೆ ಮಾತಾಡಿದೆವು. ಈ ಸಬಲೀಕರಣ ಅನ್ನುವಂಥದ್ದು ಬರುವಂಥದ್ದು ಅವಳು ಎಲ್ಲ ಮಾಡುವ ಕೆಲಸವನ್ನು ಸರಿಯಾಗಿ ಸಮರ್ಪಕವಾಗಿ ಮಾಡಿದಾಗ, ಈ ಸಮರ್ಪಕತೆ ಅಥವಾ ಒಂದು ಪರ್ಫೆಕ್ಷನ್ ಅಥವಾ ಸರಿಯಾಗಿ ಮಾಡುವಂಥದ್ದು ಎಲ್ಲ ರಂಗದಲ್ಲಿ ಬಂದಾಗ ತಾನೇ ತಾನಾಗಿ ಅವಳು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಅವಳು ಮಾಡುವ ಕೆಲಸವನ್ನು ತುಂಬ ಪರ್ಫೆಕ್ಟಾಗಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದು ವೃತ್ತಿರಂಗದಲ್ಲಿರಬಹುದು, ಗೃಹ ಕೃತ್ಯಗಳಲ್ಲಿರಬಹುದು, ಅವಳ ಪ್ರಬುದ್ಧತೆಯ ಇರಬಹುದು, ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಇರ್ಬೋದು, ಪ್ರತಿಯೊಂದು ರಂಗದಲ್ಲಿ ಕೂಡ ಈ ರೀತಿಯಾಗಿ ಅವಳು ಸುದೃಢಳಾಗ್ತಾ ಎತ್ತರಕ್ಕೆ ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯವಾಗುವುದನ್ನೇ ನಾವು ಎಂಪವರ್ಮೆಂಟ್ ಅಂತ ಹೇಳಬಹುದು ಅಥವಾ ಸಬಲೀಕರಣ ಅಂತ ಹೇಳಬಹುದು.
ಒಳ್ಳೆಯದು ಡಾಕ್ಟರ್ ಮಮತಾ ಅವರೇ. ಮುಖ್ಯವಾಗಿ ಈ ಯೋಗ ಮತ್ತು ಮಹಿಳಾ ಸಬಲೀಕರಣ ಅನ್ನುವಂಥ ಒಂದು ಧ್ಯೇಯವಾಕ್ಯವನ್ನು ಇಟ್ಕೊಂಡು ಈ ವರ್ಷದ್ದು ಏನು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಯೋಗ ದಿವಸದ ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಮಹಿಳೆ ಈಗ ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇರ್ತಾಳೆ, ಅವಳಿಗೆ ಯಾವ ರೀತಿಯಲ್ಲೆಲ್ಲ ಈ ಯೋಗ ಬಲವನ್ನು ಕೊಡ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದ ಮೇಡಮ್. ನಮಸ್ಕಾರ.
ನಮಸ್ಕಾರ.
ಯೋಗೋತ್ಸವ ಅಂತಾರಾಷ್ಟ್ರೀಯ ಯೋಗ ದಿನದ ಸಂದರ್ಭದ ಸರಣಿಯಲ್ಲಿ ಇದುವರೆಗೆ ಉಡುಪಿಯ ಶ್ರೀ ಧರ್ಮಸ್ಥಳ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಪ್ರಾಂಶುಪಾಲರಾದ ಡಾಕ್ಟರ್ ಮಮತಾ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರೊಂದಿಗೆ ಸೂರ್ಯನಾರಾಯಣ ಭಟ್ PS.
ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿಃ.
ಈ ಸರಣಿಯ ಪ್ರಾಯೋಜಕರು ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ಮಂಗಳೂರು ಕೇಂದ್ರದ ಕೊಡುಗೆ.